ನಮಸ್ಕಾರ ಗೆಳೆಯರೆ. ಭಾರತ ತನ್ನ ಕ್ಷಿಪಣಿ ಸಾಮರ್ಥ್ಯಕ್ಕೆ ಮತ್ತೊಂದು ಮೈಲಿಗಲ್ಲನ್ನು ನೆಟ್ಟಿದೆ. ಇದರ ಒಂದೇ ಒಂದು ಟೆಸ್ಟ್ ಸುತ್ತಲಿನ ಶತ್ರುಗಳು ಪಾಕಿಸ್ತಾನ, ಚೀನಾ ಸೇರಿದಂತೆ ಅನೇಕ ಶತ್ರು ರಾಷ್ಟ್ರಗಳಿಗೆ ನಿದ್ದೆಯಂತೂ ಕೆಡಿಸಿದೆ. ಕಾರಣ, ನಮ್ಮ ಹೆಮ್ಮೆಯ DRDO ಇತ್ತೀಚೆಗೆ ಅಗ್ನಿ ಸರಣಿಯ ಐದನೇ ವೇರಿಯಂಟನ್ನು ಪರೀಕ್ಷೆ ಮಾಡಿದೆ. ಈಗಾಗಲೇ ನಾಲ್ಕು ಸರಣಿಗಳಿದ್ದು, ಇದು ಐದನೇ ಸರಣಿಯಾಗಿದೆ. ಹಾಗೂ ಇದು ಕೇವಲ ದೂರಗಾಮಿ ಕ್ಷಿಪಣಿಯಲ್ಲದೆ ಬಂಕರ್ ಬ್ಲಸ್ಟರ್ ಕೂಡ ಆಗಿದೆ. ಇತ್ತೀಚೆಗೆ ಅಮೆರಿಕವು ಇರಾಕ್ನ ಮೇಲೆ ನಡೆಸಿದಂತಹ ದಾಳಿಯಲ್ಲಿ B-2 ಬಾಂಬರ್ನಿಂದ ಬಂಕರ್ ಬ್ಲಸ್ಟರನ್ನು ಉಪಯೋಗಿಸಿತ್ತು. ನಮ್ಮ ಹತ್ರ ಯಾವುದೇ ರೀತಿಯ ಬಂಕರ್ ಬ್ಲಸ್ಟರ್ ಇಲ್ಲದಿರುವುದು ಕೊರತೆ ಅಂತ ಕಾಣ್ತಾ ಇತ್ತು. ಆದರೆ ಈಗ ಅಗ್ನಿ 5 ಅನ್ನೇ ಬಂಕರ್ ಬ್ಲಸ್ಟರ್ ರೀತಿ ತಯಾರಿಸಲಾಗಿದೆ. ಇದು ಅತ್ಯಂತ ನಿಖರ ಮತ್ತು ಪಿನ್ ಪಾಯಿಂಟ್ ಅಕ್ಯುರೇಸಿಯನ್ನು ಹೊಂದಿದೆ. ಮೊನ್ನೆಯಷ್ಟೇ ಒಡಿಶಾದ ಅಬ್ದುಲ್ ಕಲಾಂ ದ್ವೀಪದಲ್ಲಿ ತನ್ನ ಸಾಮರ್ಥ್ಯವನ್ನು ತೋರಿಸಿದೆ. ಮತ್ತು ಇದು ಪರಮಾಣು ಸಾಮರ್ಥ್ಯ, ಅಂದರೆ ಅಣ್ವಸ್ತ್ರಗಳನ್ನು ಕೂಡ ಹೊತ್ತೊಯ್ಯಬಲ್ಲದು. ಇದು ಲಾಂಗ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದ್ದು, ಜಗತ್ತಿನ ಪ್ರತಿಯೊಂದು ಮೂಲೆಯನ್ನು ಕೂಡ ತಲುಪಲಿದೆ. ಅಗ್ನಿ 5 ಸುಮಾರು 5000 ಕಿಲೋಮೀಟರ್ಕಿಂತ ಹೆಚ್ಚಿನ ವ್ಯಾಪ್ತಿಯನ್ನು ಹೊಂದಿದೆ. ಇದು ಏಷ್ಯಾ ಮತ್ತು ಹಾಗೂ ಬಹುತೇಕ ಯುರೋಪ್ನ ಎಲ್ಲ ಭಾಗಗಳನ್ನು ತಲುಪಲಿದೆ. ಆದರೆ ನಮ್ಮ ಶತ್ರು ಚೀನಾ ಮಾತ್ರ ಸುಮಾರು 12,000ಕ್ಕಿಂತ ಹೆಚ್ಚಿನ ವ್ಯಾಪ್ತಿಯನ್ನು ಹೊಂದಿದೆ. ಆದರೆ ಭಾರತ ಅಗ್ನಿ 5ನ ಶಕ್ತಿಯನ್ನು ಮುಚ್ಚಿಡ್ತಾ ಇದೆ ಅಂತ ಬೊಬ್ಬೆ ಹೊಡಿತಾ ಇದೆ. ಇನ್ನು ಈ ಸಾಧನೆಗಳನ್ನು ಮಾಡಿದ ರಾಷ್ಟ್ರಗಳಲ್ಲಿ ಭಾರತ ಐದನೆಯದು. ಇದರಲ್ಲಿ America, Russia, China, North Korea ಈ ಸಾಧನೆಯನ್ನು ಮಾಡಿವೆ. ಇನ್ನು ಇದರಲ್ಲಿ MIRV technology ಇದೆ, ಅಂದರೆ Multiple Independently Targetable Re Entry Vehicle ಅಂತ. ಇದು ಒಂದೇ ಬಾರಿ ಹಲವಾರು ಸಿಡಿತಲೆಗಳನ್ನು ಹೊತ್ತೊಯ್ಯುತ್ತದೆ. ಒಂದು ಬಾರಿ ಲಾಂಚ್ ಆದ ಮಿಸೈಲ್ ಒಂದೇ ಬಾರಿಗೆ 5ರಿಂದ 6 ಅಥವಾ ಹೆಚ್ಚಿನ ಗುರಿಗಳನ್ನು ಟಾರ್ಗೆಟ್ ಮಾಡಬಹುದು. ಹಾಗೆ ಯಾವುದೇ ಡಿಫೆನ್ಸ್ ಇದನ್ನು ತಡೆಯೋಕೆ ಸಾಧ್ಯವೇ ಆಗುವುದಿಲ್ಲ. ಇನ್ನು ಈ ಅಗ್ನಿ 5 ಅನ್ನು ಯಾವುದೇ ರೀತಿಯ ಲಾಂಚ್ ಪ್ಯಾಡ್ ಇಲ್ಲದೆ ಲಾಂಚ್ ಮಾಡಬಹುದಾಗಿದೆ. ಮೊಬೈಲ್ ಲಾಂಚರ್ನಿಂದ ಕೂಡ ಲಾಂಚ್. ಮೊಬೈಲ್ ಲಾಂಚರ್ ಅಂದರೆ ನಮಗೆ ಬೇಕಾದ ಸ್ಥಳದಲ್ಲಿ ಕೊಂಡೊಯ್ದು ಲಾಂಚ್ ಮಾಡೋದು ಮತ್ತು ರೈಲು ಅಥವಾ ಆರ್ಮಿಯ ಯಾವುದೇ ವೆಹಿಕಲ್ನಿಂದ ಲಾಂಚ್ ಮಾಡಬಹುದಾಗಿದೆ. ಅಗ್ನಿ 5 ಮೂರು ಸ್ಟೇಜ್ಗಳನ್ನು ಹೊಂದಿದೆ. ಇದು ಸಾಲಿಡ್ ಫ್ಯೂಯಲಿಂದ ಲಾಂಚ್ ಆಗುತ್ತದೆ. ಇನ್ನು ಇದು ನಮ್ಮ ಸೇನೆಗೆ ಶಕ್ತಿ ತುಂಬಲಿದೆ.
ಭಾರತವು ನೋ ಫಸ್ಟ್ ಯೂಸ್ ಪಾಲಿಸಿಯನ್ನು ಹೊಂದಿರುವುದರಿಂದ ತುಂಬ ಪರಿಣಾಮಕಾರಿಯಾದ ಮಿಸೈಲ್ ಆಗಿರುತ್ತೆ. ಯಾಕೆಂದರೆ ಯಾವುದೇ ದೇಶವು ನಮ್ಮ ಮೇಲೆ ದಾಳಿ ಮಾಡುವ ಯೋಚನೆಯನ್ನು ಕೂಡ ಮಾಡಬಾರದು. ಇನ್ನು MIRV ಸ್ವದೇಶಿ ನಿರ್ಮಿತವಾದ್ದರಿಂದ ಇನ್ನೊಬ್ಬರ ಮೇಲಿನ ಡಿಪೆಂಡೆನ್ಸಿ ಇರುವುದಿಲ್ಲ. ಹಾಗೂ ಇದು ICBM ಆಗಿರುತ್ತದೆ. ICBM ಎಂದರೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್. ಅದರಲ್ಲೂ ಮೊನ್ನೆಯ ಇತ್ತೀಚಿನ ಬೆಳವಣಿಗೆಯಲ್ಲಿ ಟರ್ಕಿ ಅಂತೂ ಚಿಂತೆ ಮಾಡಲೇಬೇಕು. ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನಕ್ಕೆ ತನ್ನ ಡ್ರೋನ್ಗಳನ್ನು ಕಳುಹಿಸಿಕೊಟ್ಟಿತ್ತು ಹಾಗೂ ಇತರೆ ಮಿಲಿಟರಿ ಸಲಕರಣೆಗಳನ್ನು. ಅದಲ್ಲದೆ ಆ ಡ್ರೋನ್ಗಳನ್ನು ಆಪರೇಟ್ ಮಾಡಲು ತನ್ನ ಸೈನಿಕರನ್ನು ಕೂಡ ಕಳಿಸಿತ್ತು. ಯಾಕೆಂದರೆ ಪಾಕಿಸ್ತಾನಕ್ಕೆ ಆ ಡ್ರೋನ್ಗಳನ್ನು ಹಾರಿಸುವುದಕ್ಕೂ ಬರೋದಿಲ್ಲ. ಸೊ ಇದಾಗಿತ್ತು ಅಗ್ನಿ 5ನ ಸಾಮರ್ಥ್ಯದ ಮಾಹಿತಿ. ಇನ್ನು ಇದೇ ರೀತಿಯ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಒಪಿನಿಯನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.